ಎಷ್ಟು ತನ ಅದು?
5ರಿಂದ 6.
5ರಿಂದ 6 ತನ ಇವ್ರು ಮಹಿಳೆಯರಿಗೆ ಅನುಕೂಲ ಅದ. ಮುಂಜಾನೆ ಅದ ಹೊರಗಡೆ ಕೂಡ್ಸ್ಯಾರ. ಇದು ಹೊಲ್ಪಕ್ಕ ಯಾರು ಕೂಡ್ಸಿಲ್ಲ ಇವು. ತಾತ್ ದುಡ್ಡೆ 1 ಕೋಟಿ 90 ಲಕ್ಷ 70 ಲಕ್ಷ ಎತ್ತಿಗೆ. ಇದು ಮತ್ತೆ ಇದು ಬೇಕಲ್ಲ ಇದು. ಹಂಗ ಬಂದ್ರೆ 9 4 ವರ್ಷದಾಗೆ ಹೋದ್ರ ನಮ್ಮ ಮನೆ ಕಟ್ಟಿ 25 ವರ್ಷ ಆಯ್ತು ನಾನು ನಮ್ಮ ಹಿಂಗೆ ಮಾಡಿಸ್ಬೇಕಪ್ಪ. ಇದು ಒಳಗೆ ಅದು ಚಲೋ ಅದು, ಅದೇನು ಯೂಸ್ ಮಾಡಿಲ್ಲ ಅದು. ರೈಟ್, ಇವಾಗ ಮಾಡ್ತೀನಿ ಅಂದ್ರೆ ನಾಳೆ ಬರ್ತೀನಿ ಅಂದ್ರೆ.
ಬರುವಂಥವ್ರು ಯಾರು ದುಡ್ಡಿರೋರು ಇಲ್ಲಿ ಯಾರು ಬರೋದಿಲ್ಲ. 100 ರೂಪಾಯಿ ಫೀಸ್ ಮಾಡ್ಯಾರ. ಆದರೆ ಇಲ್ಲಿ ಕಡಿಮೆ ರೇಟ್ನಲ್ಲಿ ಮಾಡಬೇಕು. ಜಿಲ್ಲಾಡಳಿತ ಏನಪ್ಪ ಅಂದ್ರೆ ಸ್ವಚ್ಛತೆ ಕಾರ್ಯಕ್ರಮ ಹೊಂದಿಸಿಲ್ಲ. ಟಾಯ್ಲೆಟ್ ಭಾಳ ಇದಾದ. ಆಮೇಲೆ ಇಲ್ಲಿ ಬರುವಂಥವ್ರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರುವಂಥ ಒಂದು ವ್ಯವಸ್ಥೆ ಆಗಬೇಕು.
ಯಾದಗಿರಿ ನಗರದ ಜಿಲ್ಲಾ ಕ್ರೀಡಾಂಗಣ ಒಳಭಾಗದಲ್ಲಿ ಸುಮಾರು 1 ಕೋಟಿ 70 ಲಕ್ಷ ಖರ್ಚು ಮಾಡಿ 2009ರಲ್ಲಿ ಏನದಂದ್ರೆ ಜಿಲ್ಲಾ ಈಜುಕೊಳ ಮಾಡಿರ್ತಕ್ಕಂಥದ್ದು. ಇದು ಈ ಭಾಗದ ಜನಗಳಿಗೆ, ಕ್ರೀಡಾಪಟುಗಳಿಗೆ, ಶಾಲಾ ಮಕ್ಕಳಿಗೆ, ಮಹಿಳೆಯರಿಗೆ ಭಾಳ ಅನುಕೂಲ ಆತಂತಕ್ಕಂಥದ್ದು ನಾವು ತಿಳಿದೀವಿ. ಇಲ್ಲಿ ಏನದಂದ್ರೆ ಮೂಲಭೂತ ಸೌಕರ್ಯ ಇಲ್ಲ, ಕೆಲಸ ಮಾತ್ರ ಕಳಪೆ ಆಗ್ಯದಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿದ್ದು. ತಕ್ಷಣ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದರೆಲ್ಲ ಮೂಲಭೂತ ಸೌಕರ್ಯ ಒದಗಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕು ಒಂದು. ಎರಡನೇದು ಏನದಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ 5ವರೆಗೆ ಪುರುಷರಿಗೆ, 5ರಿಂದ 6 ಗಂಟೆವರೆಗೆ ಮಹಿಳೆಯರಿಗಂತ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆಯದು, ಅವ್ರಿಗೆ ಕೂಡ ಅನುಕೂಲ ಆಗಬೇಕು. ಆದರೆ ಇಲ್ಲಿ ಡೋರ್ಗಳೆಲ್ಲ ಹೋಗ್ಯಾವ. ಮತ್ತು ಶೌಚಾಲಯ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಮತ್ತು ವಿಶೇಷ ಮೂಲಭೂತ ಸೌಕರ್ಯ ಒದಗಿಸ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು. ಅದರಲ್ಲಿ ಅದು ದರ ನಿಗದಿಪಡಿಸಿರ್ತಕ್ಕಂಥದ್ದು ನಾವು ವಿರೋಧ ಮಾಡ್ತೀವಿ. ದೊಡ್ಡವರಿಗೆ 100 ರೂಪಾಯಿ, ಮಕ್ಕಳಿಗೆ 50 ರೂಪಾಯಿ ಮಾಡಿರ್ತಕ್ಕಂಥದ್ದು ಇದನ್ನು ತಕ್ಷಣ ಹಿಂಪಡಿಬೇಕು. ಹಿರಿಯರಿಗೆ 50, ಮಕ್ಕಳಿಗೆ 25 ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಹೊರಗಡೆ ಏನು ಮಾಡ್ಯಾರ, ಖಾಸಗಿ ಕ್ರೀಡಾಂಗಣಗಳ ಖಾಸಗಿ ಈಜುಕೊಳದಲ್ಲಿ 100 ರೂಪಾಯಿ 50 ರೂಪಾಯಿ ಮಾಡಿರ್ತಕ್ಕಂಥ ಅದೇ ರೇಟ್ ಇದಕ್ಕೆ ನಿಗದಿಪಡಿಸಿದ್ರೆ ಜನರು ಯಾರು ಇಷ್ಟು ದೂರ ಗಾಡಿ ತೊಗೊಂಡು ಬಂದ್ಲಕ್ಕ ಇಂಟ್ರೆಸ್ಟ್ ಹೋಗಲ್ಲ. ಇದರಲ್ಲಿ ಏನಪ್ಪ ಮೂಲಭೂತ ಸೌಕರ್ಯ ಇಲ್ಲ. ಅದ್ರ ಸಲುವಾಗಿ ಜಿಲ್ಲಾಡಳಿತ ತಕ್ಷಣ ದರ ನಿಗದಿಪಡಿಸುವಲ್ಲಿ 100 ಇದ್ದದ್ದನ್ನು 50 ಮಾಡಬೇಕು, 50 ಇದ್ದದ್ದನ್ನು 25 ಮಾಡಿಕೇಸಿ ತಕ್ಷಣ ಆದೇಶ ಹೊರಡಿಸಿಕೇಸಿ ಸಾರ್ವಜನಿಕರಿಗೆ ಗೊತ್ತಾಗಂಗೆ ಪತ್ರಿಕೆ ಪ್ರಕಟಣೆ ಕೊಡ್ಬೇಕಂತಕ್ಕಂಥದ್ದು ನನ್ನ ಆಗ್ರಹ.